Power star Puneeth Rajkumar Sandalwood ನ ಬ್ಯುಸಿ ನಟ. ವರ್ಷಕ್ಕೆ ಒಂದು ಸಿನಿಮಾ ಮಾಡಿದ್ರು ಕೈ ತುಂಬಾ ಪ್ರಾಜೆಕ್ಟ್ ಇಟ್ಟುಕೊಂಡಿರುವಂತಹ ನಟ ಇವರು. ಸದಾ ಅಭಿನಯದಲ್ಲೇ ತೊಡಗಿಕೊಂಡಿರುವ ಪುನೀತ್ ನಿರ್ಮಾಣ ಸಂಸ್ಥೆ ಮತ್ತು ಆಡಿಯೋ ಕಂಪನಿಯೊಂದನ್ನು ಸ್ಥಾಪಿಸಿಕೊಂಡು ಅದರ ಮೂಲಕ ತುಂಬಾ ಸಕ್ರಿಯರಾಗಿದ್ದಾರೆ. ಇದೆಲ್ಲದರ ನಡುವೆ ಅಪ್ಪು ಈಗ ನಿರ್ದೇಶನದ ಕಡೆ ಕೂಡ ಗಮನ ಹರಿಸುತ್ತಿದ್ದಾರಂತೆ. ಹೌದು, ಪುನೀತ್ rajkumar ಅವರು ನಿರ್ದೇಶಕರಾಗುವ ಆಸೆಯನ್ನ ಹೊರಹಾಕಿದ್ದಾರೆ. ಯಾವಾಗಲೂ ಅಭಿನಯದ ಕಡೆಗೆ ಹೆಚ್ಚು ಗಮನ ಹರಿಸುವುದಾಗಿದೆ. ಹಾಗಾಗಿ ನಿರ್ದೇಶನ ಮಾಡಬೇಕು ಎನ್ನುವ ಬಯಕೆ ಕೂಡ ಇದೆ. ನಿರ್ದೇಶನ ಮಾಡುವ ಕನಸು ಬಹಳ ದಿನಗಳಿಂದ ಇದೆ ಎಂದು ಅಪ್ಪು ಹೇಳಿಕೊಂಡಿದ್ದಾರೆ. ಒಂದು ವೇಳೆ puneeth rajkumar ಸಿನಿಮಾ ನಿರ್ದೇಶನ ಮಾಡಿದ್ರೆ ಆ ಚಿತ್ರಕ್ಕೆ ಶಿವಣ್ಣ ನಾಯಕ ಎಂದು ಹೇಳಿದ್ದಾರೆ. ಆದ್ರೆ ಕತೆ ಹೇಗಿರಬೇಕು, ಶಿವಣ್ಣ ಅವರ ಗೆಟಪ್ ಹೇಗಿರಲಿದೆ ಅನ್ನೋದ್ರ ಬಗ್ಗೆ ಇನ್ನೂ ಬಹಿರಂಗಪಡಿಸಿಲ್ಲ. ಒಂದು ನ್ಯಾಚುರಲ್ ವಿಷಯವನ್ನ ಇಟ್ಟುಕೊಂಡು ಶಿವಣ್ಣಗೆ ನಿರ್ದೇಶನ ಮಾಡುವ ಕನಸು ಕಂಡಿರುವ ಅಪ್ಪು ಯಾವಾಗ ಡೈರೆಕ್ಟರ್ ಕ್ಯಾಪ್ ತೊಡುತ್ತಾರೆ ಎನ್ನುವುದು ಬಿಟ್ಟುಕೊಟ್ಟಿಲ್ಲ. ಇನ್ನು ಪುನೀತ್ ಮಾತುಗಳನ್ನ ಕೇಳಿದ ಅಭಿಮಾನಿಗಳು ಯಾವಾಗ ಈ ಸಿನಿಮಾ ಸೆಟ್ಟೇರಲಿದೆ ಅಂತ ಕಾಯ್ತಾ ಇದ್ದಾರೆ. ಈಗಾಗಲೇ ಪುನೀತ್ ಅಭಿನಯ, ಗಾಯನ, ಪ್ರೊಡಕ್ಷನ್ ಹೌಸ್, ಆಡಿಯೋ ಕಂಪನಿ ಹೀಗಂತ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಇದ್ರ ಜೊತೆಗೆ ಈಗ ನಿರ್ದೇಶನ ಮಾಡುವ ಮಾತು ಕೂಡ ಪ್ರೇಕ್ಷಕರಲ್ಲಿ ಮತ್ತಷ್ಟು ಕುತೂಹಲವನ್ನ ಮೂಡಿಸಿದೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo TV Kannadaವನ್ನ ಸಬ್ಸ್ಕ್ರೈಬ್ ಮಾಡಿ.